ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಹೊರಗಡೆ ಎಲ್ಲ ನೀರು ಹಾಕಿ ಪುಟ್ಟದಾಗಿ ಒಂದು rangoli ಹಾಕಿದ್ದೀನಿ. ಇದರೊಟ್ಟಿಗೆ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಬ್ರೇಕ್ಫಾಸ್ಟ್ಗೆ ಕೂಡ ರೆಡಿ ಮಾಡಬೇಕು. ಆ್ಯಕ್ಚುಲಿ ದೋಸೆ ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೇನಾದರೂ ಸ್ವಲ್ಪ ತರಕಾರಿ ಎಲ್ಲ ಹಾಕಿಬಿಟ್ಟು ತರಕಾರಿ ದೋಸೆ ಥರ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೇಗಾಗತ್ತೆ ಏನೋ ಅಂತ ನೋಡಬೇಕು. ದೋಸೆ ಹಿಟ್ಟು ಆಲ್ರೆಡಿ ಪರ್ಮಿಟಾಗಿ ಚೆನ್ನಾಗಾಗಿತ್ತು. ಅದಕ್ಕೆ ಇವಾಗ ಕ್ಯಾರೆಟು, ಕ್ಯಾಪ್ಸಿಕಮ್, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲವನ್ನು ಕೂಡ ಚಾಪರಲ್ಲಿ ತುಂಬ ಚಿಕ್ಕದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಈ ಎಲೆಕ್ಟ್ರಿಕಲ್ ಚಾಪರಲ್ಲಿ ಕಟ್ ಮಾಡೋದ್ರಿಂದ ನೀರಾಗಲ್ಲ, ತುಂಬ ಸಣ್ಣದಾಗಿ ಕಟ್ಟಾಗತ್ತೆ. ನನಗಂತೂ ಹಂಗಾಗಿ ತರಕಾರಿ ಅದರಲ್ಲಿ ಕಟ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕದಾಗಿ ಕಟ್ಟಾಗಿದೆ ಅಂತ. ಹಿಂಗಾದರೆ ಬೇಗ ಬೇಯತ್ತೆ ತರಕಾರಿ ಎಲ್ಲ.
ಇವಾಗ ದೋಸೆ ಹಿಟ್ಟಿಗೆ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಬೇಕು ಅಂದ್ಕೊಂಡೆ, ಆಮೇಲೆ ಬೇಡ ಸಿಂಪಲ್ಲಾಗೆ ಮಾಡೋಣ ಅಂದ್ಕೊಂಡೆ. ಇದೇ ತುಂಬ ಆಗೋಯ್ತು. ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಟೊಮೆಟೊ ಎಲ್ಲ ಹಾಕಿದೆ. ಸ್ವಲ್ಪ ಉಪ್ಪು ಕೂಡ ಸೇರಿಸಿದೆ. ಇವೆಲ್ಲ ತರಕಾರಿ ಸೇರಿಸಿದ್ದೀನಲ್ಲ, ಹಾಗಾಗಿ. ಜೊತೆಗೇ ಸ್ವಲ್ಪ ಖಾರ ಪೌಡರು, ಎರಡು ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆದರೂ ಕೂಡ ಇನ್ನೊಂಚೂರು ಸ್ಪೈಸಿಯಾಗಿರಲಿ ಅಂತ. ಇದಕ್ಕೇನು ಚಟ್ನಿ ಎಲ್ಲ ಬೇಕಾಗಲ್ಲ, ಹಾಗೇನೆ ಪಿಜ್ಜಾ ಥರ ಫ್ಲೇವರ್ ಬರುತ್ತೆ, ಸಖತ್ತಾಗಿ ಇರುತ್ತೆ. ಹಾಗಾಗಿ ಹಚ್ಕೊಳ್ಳೋಕೆ ಏನೂ ಬೇಕಾಗಲ್ಲ ಅಂತ ಖಾರ ಪೌಡ್ರೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಗೆಯೇ ತಿನ್ಬೋದು ದೋಸೆಗೆ, ಏನು ನೆಂಚ್ಕೊಳಕ್ಕೆ ಬೇಕಾಗಲ್ಲ ಅಂತ. ಇವಾಗೆಲ್ಲ ಮಿಕ್ಸ್ ಮಾಡಿ ದೋಸೆ ಹೊಯ್ದ್ಬಿಟ್ರೆ ಸಖತ್ತಾಗಿರೋ ದೋಸೆ ರೆಡಿ ಆಗುತ್ತೆ. ನೀವು ಇನ್ನೂ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು ಇದಕ್ಕೆ, ನಾನು ಇಷ್ಟೇ ಸಾಕು ಅಂತ ಅಂದ್ಕೊಂಡೆ. ನೋಡಿ ತುಂಬ ಆಗಿದೆ. ಹಿಟ್ಟು ಕೂಡ ತುಂಬ ಫರ್ಮೇಟಾಗಿ ಚೆನ್ನಾಗಿ ಬಂದಿತ್ತು. ನೋಡಿ ಗುಳ್ಳೆ ಗುಳ್ಳೆ ಥರ ಕಾಣಿಸ್ತಾ ಇರ್ಬೋದು ನಿಮಗೆ. ಸಖತ್ತಾಗಿರೋ ದೋಸೆ ರೆಡಿ ಆಗುತ್ತೆ ಇವಾಗ. ತರಕಾರಿ ಎಲ್ಲ ಹಾಕಿರೋದ್ರಿಂದ ತುಂಬ ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಬೇಕಾಗತ್ತೆ. ಮಾಮೂಲಿ ದೋಸೆ ಆದಷ್ಟು ಬೇಗ ಬೇಗ ಇದು ರೆಡಿ ಆಗಲ್ಲ, ತರಕಾರಿ ಎಲ್ಲ ಸ್ವಲ್ಪನಾದರೂ ಬೇಯಬೇಕಲ್ವ, ಹಾಗಾಗಿ ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಿಸಿ ಬಿಸಿ ದೋಸೆ ತರಕಾರಿ ಎಲ್ಲ ಹಾಕಿರೋವಂಥದ್ದು ರೆಡಿಯಾಗಿದೆ. ತರಕಾರಿ ಎಲ್ಲ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಫಿಲ್ಲಿಂಗಾಗಿ ಕೂಡ ಇರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಏನೂ ಬೇಕಾಗಲ್ಲ. ಇನ್ನೂ ರೋಸ್ಟ್ ಬೇಕಿದ್ರೆ ನೀವು ಮಾಡ್ಕೋಬೋದು. ಕಲರ್ ಹೆಂಗೆ ಬಂದಿದೆ ನೋಡ್ಬೋದು. ನಾನು ಇಷ್ಟೇ ರೋಸ್ಟ್ ಮಾಡಿದ್ದೀನಿ ಸಾಕು ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಿಂದೆ ಒಂದ್ಸಲ ತುಂಬ ಡೀಟೇಲಾಗಿ ತೋರಿಸಿದ್ದೀನಿ, ಹಿಟ್ಟು ಮಾಡೋದ್ರಿಂದ ಎಲ್ಲ ಕೂಡ ತೋರಿಸಿದ್ದೀನಿ. ಹಾಗಾಗಿ ಇವತ್ತು ಮೇಲಿಂದ ಮೇಲೆ ತೋರಿಸ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, welcome back. ಇವಾಗ ನಾನು ಒಂದಷ್ಟು ಸ್ಯಾರೀಸನ್ನು ತಂದಿದ್ದೀನಿ, ಅದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಏನು ಅಂತ. ಆ್ಯಕ್ಚುಲಿ ಇವಾಗ ಇದನ್ನು ಓಪನ್ ಮಾಡಿಬಿಟ್ಟು ನಾನು ಫಾಲೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗಂತ ನಾನು ಯಾವುದೂ ತೊಗೊಂಡಿಲ್ಲ, ನಮ್ಮ ಅತ್ತೆಗೆ, ನನ್ನ ಅಮ್ಮಂಗೆ, ನನ್ನ ನಾದಿನಿಗೆ ಅಂತ ತೊಗೊಂಡಿದ್ದೀನಿ. ಸೊ ಒಂದೊಂದಾಗಿ ನಿಮಗೂ ಕೂಡ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಷ್ಟರಲ್ಲಿ ಅವ್ರು ಎಲ್ರಿಗೂ ಕೊಟ್ಟಾಗಿರುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮುಂಚೆನೇ ಆ ವಿಡಿಯೋದಲ್ಲಿ ತೋರಿಸ್ಬಿಟ್ರೆ ಆಮೇಲೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಈ ಥರ ಸ್ಯಾರಿ, ಮೂರು ಕೂಡ ಸೇಮ್ ಪ್ಯಾಟರ್ನು, ಕಲರ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅಷ್ಟೇ, ಮತ್ತು ಯಾವುದು ಕೂಡ ಚೇಂಜ್ ಇಲ್ಲ. ಈ ರೀತಿ ಒಂಥರ ಮೆಂತ್ಯ ಕಲರ್ ಅಂತಾರಲ್ಲ, ಎಲ್ಲೋನೂ ಅಲ್ಲ, ಒಂಥರ ಕಲರ್, ಮೆಂತ್ಯ ಕಲರು. ಈ ರೀತಿಯಾಗಿ ಸ್ಯಾರಿ ಬರುತ್ತೆ. ಇದಕ್ಕೆ ಬಾರ್ಡರ್ ಈ ರೀತಿ ಬರುತ್ತೆ, ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಈ ರೀತಿಯಾಗಿ ಇರುತ್ತೆ, ಸಿಲ್ವರ್ ಜರಿ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹಾಗೆ ನನ್ನ ನಾದಿನಿಗೂ ಕೂಡ ಇಷ್ಟ ಆಯಿತು, ನಾನು ವಿಡಿಯೋ ಕಾಲಲ್ಲಿ ತೋರಿಸಿದ್ದೆ. ಈ ಥರ ಪಲ್ಲು ಬರುತ್ತೆ ಮತ್ತು ಈ ಥರ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಇದನ್ನು ನಾನಿವಾಗ ಫುಲ್ ಓಪನ್ ಮಾಡ್ತಾ ಇಲ್ಲ, ಈ ಸ್ಯಾರಿನ ಓಪನ್ ಮಾಡ್ತಾ ಇಲ್ಲ, ಕೊಡೋ ಸ್ಯಾರಿ ಅಲ್ವಾ, ಹಾಗಾಗಿ ನಾನೇ ಫುಲ್ ಎಲ್ಲ ಓಪನ್ ಮಾಡೋದು ಚೆನ್ನಾಗಿರಲ್ಲ. ಸೈಡಲ್ಲಿ ಎಲ್ಲರೂ ಪಿಕ್ ಅಟ್ಯಾಚ್ ಮಾಡಿರ್ತೀನಿ, ಅವ್ರು ಉಟ್ಕೊಂಡಾಗ ಯಾವ ರೀತಿ ತೋರಿಸ್ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ಅಂದರೆ ನಾನು ಈ ವಿಡಿಯೋ ಮಾಡಬೇಕಿದ್ರೆ ಅವ್ರಿಗೆ ಕೊಟ್ಟಾಗಿರಲ್ಲ, ಬಟ್ ಅಪ್ಲೋಡ್ ಮಾಡಬೇಕಿದ್ರೆ ಆಲ್ರೆಡಿ ಅವ್ರು ಇದನ್ನು ಉಟ್ಕೊಂಡಿರ್ತಾರೆ. ಹಾಗಾಗಿ ಆ ಪಿಕ್ಕನ್ನು ಇಲ್ಲಿ ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಬೋದು. ಮೊದಲನೇದು ಈ ರೀತಿಯ ಒಂದು ಸ್ಯಾರಿ. ನೆಕ್ಸ್ಟ್ ಒಂದು ಇದೇ ಇನ್ನೊಂದು ಸ್ಯಾರಿ, ಸೇಮ್ ಮೂರು ಕೂಡ ಸೇಮ್ ಪ್ಯಾಟರ್ನು, ಕಲರ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದೊಂದು ಕಲರ್ ಆಯ್ತಲ್ವಾ, ಇದು ಇನ್ನೂ ಒಂದು ಕಲರು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಇದನ್ನು ನನ್ನ ಅತ್ತೆಗೆ ಅಂತ ತೊಗೊಂಡಿದ್ದೀನಿ. ಅತ್ತೆ ನಾನು ಇಬ್ಬರು ಉಟ್ ಉಟ್ಕೋಬೋದು ನಮ್ಮ ಮನೆಯಲ್ಲೇ ಇದ್ದರೆ, ಹಾಗಾಗಿ ಇದು ಅತ್ತೆಗೆ ಅಂತ ತೊಗೊಂಡಿದ್ದೀನಿ. ನಾನೊಂದು ಸಿಲ್ವರ್ ಬ್ಲೌಸ್ ಸ್ಟಿಚ್ ಮಾಡ್ಕೊಂಬಿಟ್ರೆ, ನನ್ನ ಹತ್ರ ಇದೆ ಆಲ್ರೆಡಿ ಸಿಲ್ವರ್ ಬ್ಲೌಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಸೂಟ್ ಆಗುತ್ತೆ. ನನಗೂ ಕೂಡ ಈ ಕಲರ್ ಸೂಟ್ ಆಗುತ್ತೆ, ನಮ್ಮ ಅತ್ತೆಗೂ ಸೂಟ್ ಆಗುತ್ತೆ. ಹಾಗಾಗಿ ಈ ಕಲರ್ ನಮ್ಮ ನನ್ನ ಅತ್ತೆಗೆ ಅಂತ ತೊಗೊಂಡಿದ್ದೀನಿ. ಇದು ಈ ರೀತಿಯಾಗಿ ಬರುತ್ತೆ. ನಾನು ಇದಾದ ನಂತರ ಇದನ್ನೆಲ್ಲ ಫುಲ್ ಓಪನ್ ಮಾಡಿ ಸೈಡ್ಸ್ ಎಲ್ಲ ಇನ್ನು ಸ್ಟಿಚ್ ಮಾಡಿ ಎಲ್ಲ ಮಾಡ್ಕೊಂಡೇ ಹೋಗ್ಬಿಡ್ತೀನಿ ಇಲ್ಲಿಂದ. ಹಾಗಾಗಿ ಇವಾಗ ಓಪನ್ ಮಾಡಿದೆ, ಓಪನ್ ಮಾಡಿದಾಗ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಊರಿಗೆ ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾಗತ್ತೋ ಇಲ್ವೋ ಏನೋ ಅಂತ. ಈ ರೀತಿಯಾಗಿ ಬರುತ್ತೆ ಈ ಸ್ಯಾರಿ, ಫುಲ್ ಈ ರೀತಿಯಾಗಿದೆ. ಇದರ ಪಲ್ಲು ಮತ್ತು ಬ್ಲೌಸ್ ಎರಡು ಈ ಕಲರಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನಾನು ಫಸ್ಟ್ ಟ್ರೈ ಮಾಡಿದ್ದೆ ಈ ಸ್ಯಾರಿ. ಈ ಸ್ಯಾರಿ ನೋಡಿ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತಗೊಂಡ್ವಿ. ಇದು ಎರಡನೇ ಸ್ಯಾರಿ. ಅದನ್ನು ಓಪನ್ ಮಾಡಿದ್ರೆ ಬೇರೆಯವ್ರಿಗೆ ಕೊಡೋದಲ್ಲ, ಹಾಗೆ ನನಗೆ ಮಡ್ಚಿಡಕ್ಕೆ ಬರಲ್ಲ, ಹಾಗಾಗಿ ನಾನು ಹಂಗಂಗೆ ತೋರಿಸ್ತಾ ಇದ್ದೀನಿ. ಇದು ಸೆಕೆಂಡ್ ಸ್ಯಾರಿ, ನಮ್ಮ ನನ್ನ ಅತ್ತೆಗೆ ಅಂತ ನಾನು ತಂದಿರುವಂತಹ ಸ್ಯಾರಿ.
ನೆಕ್ಸ್ಟ್ ಇನ್ನೊಂದು ಬಂದುಬಿಟ್ಟು ಇದು ನಮ್ಮ ಅಮ್ಮಂಗೆ ಅಂತ ತಗೊಂಡಿದ್ದಂಥ ಸ್ಯಾರಿ. ಇದೆರಡು ಸ್ಯಾರಿ ಕೂಡ ಆಲ್ಮೋಸ್ಟ್ ಸಿಮಿಲರ್ ಇದೆ. ಇದು ಸ್ವಲ್ಪ ಇದಕ್ಕೆ ಆರೆಂಜ್ ಮಿಕ್ಸ್ ಇದೆ ಅನ್ನೋದು ಬಿಟ್ಟರೆ ಇಬ್ಬರಿಗೂ ಕೂಡ ನಾನು ಆಲ್ಮೋಸ್ಟ್ ಸೇಮ್ ಸೇಮೇ ತೊಗೊಂಡಿದ್ದೀನಿ. ನಮ್ಮ ಅಮ್ಮಂಗೆ ಅತ್ತೆಗೆ ಇಬ್ಬರಿಗೂ ಕೂಡ ಕಲರಲ್ಲಿ. ಇದು ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ, ಹಾಗಾಗಿ ಅವರು ಆರೆಂಜ್ ಥರದ್ದು ಬೇಕು ಅಂತ ಹೇಳಿದರು. ಇದನ್ನು ಅಮ್ಮಂಗೆ ಅಂತ ತೊಗೊಂಡಿರೋದು. ಇದಕ್ಕೂ ಕೂಡ ಈ ರೀತಿ ಬಾರ್ಡರ್ ಇದೆ, ಸಿಲ್ವರ್ ಜರಿ ಇದೆ. ಇದು ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ ಪಿಂಕ್ಗೆ. ಇದು ಓನ್ಲಿ ಇದು ಓನ್ಲಿ ಪಿಂಕ್ ಇದೆ ಅಷ್ಟೇ. ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಕೂಡ ಸೇಮ್ ಹಿಂಗೆ ಇದೆ. ಇದು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿದಾಗ ಸ್ವಲ್ಪ ಆರೆಂಜ್ ಶೇಡ್ ಹೊಡೆಯುತ್ತೆ ಅಷ್ಟೇ. ಇದರ ಬಾರ್ಡ್ರ್ ಕೂಡ ಈ ರೀತಿ ಬರುತ್ತೆ. ಎಲ್ಲದಕ್ಕೂ ಕೂಡ ಒಂದು ಸೈಡು ಫುಲ್ ದೊಡ್ಡ ಬಾರ್ಡರ್ ಬರುತ್ತೆ, ಕೆಳಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ. ಈ ಸ್ಯಾರಿ ಕೂಡ ನಾನು ಉಟ್ಕೋಬೋದು, ಅಮ್ಮನ ಸ್ಯಾರಿ ಅಲ್ವಾ, ಇದನ್ನು ಕೂಡ ಹಾಕೋತೀನಿ. ಅಲ್ಲಿ ಮೂರು ಸ್ಯಾರಿ ಕೂಡ ಬೇಕಿದ್ರೂ ನಾನು ಉಟ್ಕೋಬೋದು, ಯಾಕೆಂತಂದರೆ ಸಿಲ್ವರ್ ಇರೋದ್ರಿಂದ ಸಿಲ್ವರ್ ಕಲರ್ ಬ್ಲೌಸ್ ಹಾಕೊಂಡು ಉಟ್ಕೋಬೋದು. ಇದಕ್ಕೆ ಈ ಕಲರಲ್ಲಿ ಏನು ಪಲ್ಲು ಮತ್ತು ಬ್ಲೌಸ್ ಪೀಸ್ ಇರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರೀಸ್, ನನಗೆ ತುಂಬ ಇಷ್ಟ ಆಯಿತು. ನಾವು ಚಿಕ್ಕಪೇಟೆಗೆ ಹೋಗಿ ತೊಗೊಂಡು ಬಂದ್ವಿ, ಮಾರುತಿ ಸಿಲ್ಕ್ಸ್ ಅಂತ ಇದೆಯಲ್ವ, ಅಲ್ಲಿಂದ ತಂದಿರುವಂಥದ್ದು. ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ಸ್ಯಾರಿ ಇದು. ಇವಿಷ್ಟು ನಾನು ನನ್ನ ಅತ್ತೆಗೆ, ನಾದಿನಿಗೆ ಹಾಗೆ ನಮ್ಮ ಅಮ್ಮಂಗೆ ಅಂತ ತಗೊಂಡಿದ್ದೆ. ಇದನ್ನೆಲ್ಲ ಇವಾಗ ಒಂದೆರಡು ಸ್ಯಾರಿಗೆ ಓಪನ್ ಮಾಡಿಬಿಟ್ಟು ಸೈಡ್ಸ್ ಎಲ್ಲ ಸ್ಟಿಚ್ ಮಾಡ್ತೀನಿ. ನಮ್ಮ ಅತ್ತೆದು, ನಮ್ಮ ಅಮ್ಮಂದಕ್ಕೆ. ನನ್ನ ನಾದಿನಿದು ಹಾಗೆ ಇಟ್ಟಿರ್ತೀನಿ, ಅವಳು ಮಾಡ್ಕೋತಾಳೆ. ಮತ್ತು ಕೊಡೋ ಸೀರೆಗೆಲ್ಲ ಹಾಗೆ ಓಪನ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಇದು ಇದು ಮತ್ತು ಇದು, ಇವು ಮೂರನ್ನು ನಾನು ಈ ಸಲ ತೊಗೊಂಡಿರುವಂಥ ಸ್ಯಾರಿ. ಇದು ಮೂರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಇವಾಗ ಮಧ್ಯಾಹ್ನ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಹಸಿರು ಮೆಣಸಿನ್ಕಾಯಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸುಮಾರು ವ್ಲಾಗ್ ಹಿಂದೆ ತೋರಿಸಿದ್ದೆ ನೋಡಿ, ನನ್ನ ಗಿಡದಲ್ಲೇ ತುಂಬ ಸುಮಾರಷ್ಟು ಮೆಣಸಿನ್ಕಾಯಿ ಬಿಟ್ಟಿದೆ ಅಂತ. ಅದೇ ಮೆಣಸಿನ್ಕಾಯಿದು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಹಣ್ಣಾಗಿತ್ತು, ಒಂದು ಕಾಯಿ ಇತ್ತು, ಅದನ್ನೇ ತೊಗೊಬಂದೆ. ಮೀಡಿಯಮ್ ಖಾರ ಇದೆ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಖಾರ ಇದೆ, ಹಾಗಾಗಿ ಎರಡು ಮೆಣಸಿನ್ಕಾಯಿ ಸಾಕು ಅಂತ ಅದನ್ನು ಕಟ್ ಮಾಡ್ಕೊಬಂದೆ. ಇಲ್ಲಿ ಬೆಂಡೆಕಾಯಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಕೂಡ ಸ್ವಲ್ಪನೇ ಇತ್ತು. ಇವಾಗ ಜಾಸ್ತಿ ಕ್ವಾಂಟಿಟಿ ಕಾಣಿದ್ರೂ ಪಲ್ಯ ಮಾಡಿದ ತಕ್ಷಣ ತುಂಬ ಕಮ್ಮಿ ಆಗಿಬಿಡುತ್ತೆ ಅದು, ಹಾಗಾಗಿ ಅದನ್ನು ಹೆಚ್ಚಿಟ್ಕೊಂಡೆ. ಇಲ್ಲಿ ಹೀರೆಕಾಯಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಹೀರೆಕಾಯಿ ಒಗ್ಗರಣೆ ಮಾಡಿ ಅದಕ್ಕೆ ಮೊಸರಿಗೆ ಹಾಕೋಣ ಅಂತ, ಹಸಿ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಹಸಿ. ನಾನು ತೆಂಗಿನಕಾಯಿ ರುಬ್ಬಿ ಹಾಕ್ತಾಯಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಇವಾಗ ಫುಲ್ಲೆಲ್ಲ ಅಡುಗೆ ಮಾಡ್ಕೊಳ್ತೀನಿ. ಜೊತೆಗೆ ಬಸಳೆ ಸೊಪ್ಪಿನ ಸಾರು ಕೂಡ ಮಾಡಿದ್ದೆ, ಅದು ಕೂಡ ಒಂದು ಕಡೆ ಕುದೀತಾ ಇದೆ. ಇನ್ನೊಂದು ಕಡೆ ಬೆಂಡೆಕಾಯಿ ಪಲ್ಯ ಹಾಗೆಯೇ ತೊಂಡೆಕಾಯಿ ಪಲ್ಯ ಎಲ್ಲ ಕೂಡ ರೆಡಿ ಆಯಿತು. ರೆಸಿಪಿ ಮುಂಚೆನೇ ಶೇರ್ ಮಾಡಿರೋದ್ರಿಂದ ಡೀಟೇಲಾಗಿ ತೋರಿಸ್ತಾ ಇಲ್ಲ. ಜೊತೆಗೆ ಹೀರೆಕಾಯಿ ಕೂಡ ಒಗ್ಗರಣೆ ಮಾಡಿ ಮೊಸರಿಗೆ ಹಾಕಿ ಮಿಕ್ಸ್ ಮಾಡಿಟ್ಟೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ.
ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗನ್ನು ಕೂಡ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಾಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.